ಉಶ್ಶಪ್ಪ, ನಂಗಂತೂ ತಲೆನೇ ಸಿಟ್ಟಿರ್ತೈತೆ. ಹಾಂ, ಆ ರಾಕೇಶನ ಕೊಂದೋರು ಯಾರು? ಕೊಂದೋರು ಯಾರು? ಓನ ಬಂಗಾರಿ, ಓನ ಓನ ಓನ, ನನ್ನ ಮುತ್ತು ಬಂಗಾರಿ ಓನ. ಯಾರು? ಯಾವ ಸೋಡ ಬುಟ್ಟಿ? ಯಾರ ಮಗನ ಒದ್ದಿದ್ ನಿನ್ನ? ಏನು ಬಂಗಾರಿ? ಯಾರು ಹೇಳಿದ್ದು? ಅವನು ಡ್ಯಾಡಿ ಅನ್ಬೇಕಂತ ನೀನು? ಓ ವಿಶ್ವನ. ಏನು ಹೇಳ್ದೆ ನೀನು? ಅಜ್ಜು, ಹಂಗೆಲ್ಲ ಹೇಳ್ಬಾರ್ದು ಮಗನೇ, ದೊಡ್ಡವರಲ್ಲ ಅವರು. ಓ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನನ್ನ ಮಗು ಗುಡ್ ಬಾಯ್. ಬ್ಯಾಡ್ ಬಾಯ್ ಅವನು, ಅವನು ಸರಿ ಇಲ್ಲ ಅವನು, ಬ್ಯಾಡ್ ಬಾಯ್. ಹಂಗೆ ಹೇಳ್ದ ನೀನು? ಆಂಟಿ ಎಲ್ಲಿ ಮಗನೇ? ಮೇಡಮ್, ಯಾವಾಗ ಬಂದ್ರಿ ಮೇಡಮ್? ಈಗ ಬಂದೆ ಝಾನ್ಸಿ. ಸಂಡೇ ಬರ್ತೀನಿ ಅಂತ ಹೇಳಿದ್ರಲ್ಲ ಮೇಡಮ್. ಯಾಕೋ ಪಾಪು ನೋಡ್ಬೇಕನ್ನಿಸ್ತು, ಅದಕ್ಕೆ ಬಂದ್ಬಿಟ್ಟೆ. ಮೇಡಮ್, ಕಾಫಿ ಏನಾದರೂ ತೊಗೊಂತೀರಾ? ಇಲ್ಲ ಝಾನ್ಸಿ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಸ್ನಾನ ಮಾಡಿಕೊಂಡು ಬರ್ತೀನಿ. ಯಾರದು ಪಾಪುಗೂ ಯಾರೋ ಹೊಡೆದ್ರಂತಲ್ಲ? ಮೇಡಮ್, ಮುಂದೆಗಡೆ ಮನೆಗೆ ಹೊಸ್ದಾಗಿ ವಿಶ್ವನಾಥ್ ಅಂತ ಬಂದಿದ್ದಾರೆ, ತಹಸೀಲ್ದಾರು. ಅವ್ರ ಬಗ್ಗೆ ಹೇಳ್ತಾ ಇದ್ದಾನೆ, ಹೊಡಿತಾರೆ ನನಗೆ ಅಂತ. ಓ ಹೌದಾ? ಎಷ್ಟು ದಿನ ಆಯ್ತು ಬಂದು? ಅವ್ರು ಬಂದು 1 ವೀಕ್ ಆಯಿತು ಮೇಡಮ್. ಬಂದಿದ್ದಾರಾ ಬಾಡಿಗೆ ಮನೆಗೆ ಯಾರಾದರೂ? ಹಾಂ, ಬಂದರು ಮೇಡಮ್, ನಿನ್ನೆ ಬಂದರು. ಸರಿ ಝಾನ್ಸಿ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಸರಿ ಮೇಡಮ್. ಮೇಡಮ್, ಚಪಾತಿ ಏನಾದರೂ ಹಾಕ್ಬೇಕಾ? ಏನು ಬೇಡ, ಅನ್ನ ಸಾಂಬಾರೇ ಸಾಕು. ಚಿನ್ನು, ಬಾಯಿಲೆ ಅಮ್ಮ ಫ್ರೆಶ್ ಅಪ್ ಆಗ್ಬಿಟ್ಟು ಬರಲಿ. ಹಂಗೆಲ್ಲ ಅನ್ಬಾರ್ದು ಮಗನೇ. ಸರಿ ಝಾನ್ಸಿ, ಫ್ರೆಶ್ ಅಪ್ ಆಗಿ ಬರ್ತೀನಿ. Okay madam.
ಅಣ್ಣ, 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 ಅಣ್ಣ.
ಅಣ್ಣ, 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 ಅಣ್ಣ. ಅಣ್ಣ, ಅಣ್ಣ, ಜಯಮ್ಮ, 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 ಕಾಪಾಡು ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ.
ಓ ಮೈ ಗಾಡ್, ಈ ಹುಡುಗ ಏನೋ ದೆವ್ವ ಹಾಕ್ಬಿಟ್ಟವನಲ್ಲ. ಫಸ್ಟ್ ನಾನು ಇಲ್ಲಿಂದ ಹೋಗ್ಬೇಕು, ಮತ್ತೆ ಈ ಊರಿಗೆ ಬರಬಾರ್ದು.
ಜಯಮ್ಮ, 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 ಜಯಮ್ಮ.
ಹೋ, ಅದಾರಪ್ಪ ಇಷ್ಟೊತ್ತಿನಾಗೆ ಮನೆ ಬಾಗಿಲು ಬಡಿತಾ ಇರೋದು? ಹಾಂ.
ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ, ಕಾಪಾಡು ಜಯಮ್ಮ, ಕಾಪಾಡು.
ಅದ್ಯಾರು ಕಾಪಾಡು ಕಾಪಾಡು ಅಂತ ಇರೋದು? ಹಾಂ. ಓ ಕೃಷ್ಣಪ್ಪ, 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 ಕೃಷ್ಣಪ್ಪನ ಯಾಕೆ ಇಷ್ಟೊತ್ತಿನ ಕಾಪಾಡು ಕಾಪಾಡು ಅಂತಾನೆ? ಅಯ್ಯೋ, ಏನಿದು? ನಾಯಿಗಳು ಹಿಂಗೆ ಒಳ್ಳಿಕ್ತಾವೆ? ಹಾಂ, ಏನಪ್ಪ ಇದು ಭಗವಂತ?
ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ, ಕಾಪಾಡು ನನ್ನ ಜಯಮ್ಮ.
ಯಾರಿರ್ಬೋದು? ಕೃಷ್ಣಪ್ಪನ ಕುಡಿದ್ಬಿಟ್ಟು ಬಂದವನ? ತಡಿ, ಕಿಟಕಿ ಹಾಕ್ಬೇಕು ನೋಡ್ತೀನಿ. ರಾಕೇಶ್ನ ಬಂದ್ಬಿಟ್ಟವನೆ. ಅಯ್ಯೋ, ಇವತ್ತೇ ಊರು ಊರು ಕೊಟ್ಬಿಟ್ಟವ್ರಲ್ಲ, ಏನಪ್ಪ ಮಾಡೋದು? ನನ್ನ ಮೊಮ್ಮಗನ ಕಿರಣೂ ಇಲ್ಲ, ಅವಳು ರೋಜಾನೂ ಇಲ್ಲ. ಅಯ್ಯೋ, ಏನಪ್ಪ ಮಾಡೋದು ಭಗವಂತ?
ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ, ಜಯಮ್ಮ, ಕಾಪಾಡು.
ಜಯಮ್ಮ, ಕಾಪಾಡಮ್ಮ, ಕಾಪಾಡು ಜಯಮ್ಮ.
ಅಯ್ಯೋ, ಇವನ ಮಕ ಮುಚ್ಚೋಗ, ಇವನ್ಕ ಬರಬಾರ್ದು ಬಂದು ಓದ್ಕೊಂಡು ಹೋಗ. ನಾನೇನು ವಯಸ್ಸು ಹುಡುಗಿನ ಇವನ್ನ ಕಾಪಾಡಕ್ಕ? ಅಯ್ಯೋ, ಏನಪ್ಪ ಮಾಡೋದು? ಎಂತ ಕೆಲಸ ಆಗೋಯ್ತು? ಅಯ್ಯೋ ಭಗವಂತ, ಏನಪ್ಪ ಮಾಡೋದು ಇವಾಗ? ಮನೆಗೆ ಯಾರು ಇಲ್ಲ, ಒಳ್ಳೆ ಕೆಲಸ ಆಗೋಯ್ತಲ್ಲ.
ಜಯಮ್ಮ, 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 ಜಯಮ್ಮ.
ಅಯ್ಯೋ, ಏನಪ್ಪ ಮಾಡೋದು? ಅಯ್ಯೋ, ಎಂತ ಕೆಲಸ ಆಗೋಯ್ತು? ನನ್ನ ಮಗನಿಗೆ ನಾನು ಏನು ಮಾಡಬಾರ್ದು ಮಾಡಿದ್ದೀನಿ. ಅಯ್ಯೋ, ನಮ್ಮನೆ ಬಾಗಿಲು ಬಂದು ಬಾಗಿಲು ಬಡಿತಾವನಲ್ಲ, ಏನಪ್ಪ ಮಾಡೋದು? ಅಯ್ಯೋ ಆಂಜನೇಯ ಸ್ವಾಮಿ ಕಾಪಾಡಪ್ಪ, ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಕಾಪಾಡಪ್ಪ, ಕಾಪಾಡಪ್ಪ, ಕಾಪಾಡಪ್ಪ ನನ್ನನ್ನು ನೀನೇ ಕಾಪಾಡ್ಬೇಕಪ್ಪ ಇವತ್ತು.
ಜಯಮ್ಮ, ಜಯಮ್ಮ, ಕಾಪಾಡು ಜಯಮ್ಮ, ಕಾಪಾಡು ಜಯಮ್ಮ.
ಅಯ್ಯೋ, ಎಂತ ಕೆಲಸ ಆಗೋಯ್ತಪ್ಪ. ಮನೆ ಯಾರು ಇಲ್ದಿದ್ದಾಗ ಪಟೇಲ್ ಗಣನ ಬಂದು ನನ್ನ ಜೊತೆಗಿರೋನು. ಆ ಯಾರು ಕೃಷ್ಣಪ್ಪನು ಕೋತಿ ಕೋಟಿ ಎತ್ಕೊಂಡು ಹೋಗೋದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಬಿದ್ದುಬಿಟ್ಟು ಅವನಿಗೆ ನಂಗೆ ಜಗಳ ತಂದಿಬಿಟ್ನು. ಇವಾಗ ನಾನು ಏನಪ್ಪ ಮಾಡಲಿ? ನನ್ನ ಮಗ ಹುಚ್ಚೋಗ, ನಮ್ಮನೇನೆ ಬೇಕಾಗಿತ್ತ ಈ ರಾಕೇಶ್ನ್ಕ? ಅದೇ ತನ ಹೋಗ್ಕುಡ್ದಾಗಿತ್ತ.
ಚೈತನ್ಯ, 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 ಚೈತನ್ಯ.
ಅದ್ಯಾರು ಬಾಗಿಲು ಬಡೀತಾವ್ರೆ? ಯಾರು? ಯಾರದು?
ಚೈತನ್ಯ, ಚೈತನ್ಯ, ನಾನು ರಾಕೇಶ್ನ ಚೈತನ್ಯ.
ಅಯ್ಯಯ್ಯೋ, ಏನಪ್ಪ ಇದು ಭಗವಂತ. ಏಯ್ ಅಂಬುಜಿ, ಅಂಬುಜಿ. ಹಾಂ, ಏನಕ್ಕ? ಬಾಗ ಮೂಲಕ ಬಾಗ ನಿಂಕೋ. ಈ ವಯಸ್ಸಿನಾಗ ಏನು ನಿಂದು? ಏಯ್, ನಿನ್ನ ಮಕ ಮುಚ್ಚೋಗ. ಆ ರಾಕೇಶ್ನ ಬಂದು ಬಾಗಲ್ ಬಡಿತಾವನೆ. ಅಯ್ಯಮ್ಮ, ಅಕ್ಕ, ಅಯ್ಯೋ, ಇದಕ್ಕೆ ಹಿಂಗೆ ಹೇಳ್ತಾ ಇದೆಯಾ? ಬಾರೆ ಬಾರೆ. ಅಯ್ಯಮ್ಮ, ನಾನು ಬರಲ್ಲ ನಂಗೆ ದಿಗ್ಲತ್ತದಕ್ಕೂ. ಬಾರೆ, ಬಾಯಿ ಮುಚ್ಕೊಟ್ಟು.
ಚೈತನ್ಯ, ಚೈತನ್ಯ, ನಾನು ರಾಕೇಶ್ನ ಚೈತನ್ಯ.
ಏನು ಮಾಡಿದ್ರೆ? ಏ, ಹೆಂಗಾರ ಮಾಡಿ ನಾಳೆ ಆ ಪಂಚು ಇವು ಇವಲ್ಲೇ ಈ ಪಂಚ ತಾಂಬುರ್ದು ರೇಖೆಗಳು ತರಿಸ್ಬಿಟ್ಟು, ಯಾರ ಕೈಗೆ ಪಂಡಿತರ ಕೈಲಿ ಆಂಜನೇಯ ಸ್ವಾಮಿ ಬರ್ಸ್ಬಿಟ್ಟು ತಗೊಳಕ್ಕೆ ಫಸ್ಟ್ ಅವ್ನು ಗುಣಿ ಕೊಡಿಬೇಕಲೇ. ಇಲ್ಲ ಅಂದರೆ ಅಷ್ಟೇನ. ನಾನು ನೀನು ಪೇಟೆಗೆ ಹೋಗೋದು ನಡಿ. ಹಂಗಂತೇನಕ್ಕ? ಇಲ್ಲ ಅಂದರೆ ನನ್ನ ಮಗನ ಹಿಂಗೆ ಮಾಡ್ತಾನ್ಲೇ. ಮುಂದುವರಿಯುವುದು.